ಲೋಕವಕ್ಕ, ಬೇ ಲೋಕವಕ್ಕ, ಏನ್ ಮಾಡಕತ್ತೀವ? ಹಾ, ಯಾರವ್ರು? ಬರ್ರಿ ಒಳ ಬರ್ರಿ. ಆ ಬಾ ಬಾ, ನೀನ ಬಾ. ಅಲ್ವೇ ಅಕ್ಕ, ಕಣ್ಣು ಆಪ್ರೇಷನ್ ಆಗೈತಿ, ಅವ ಡಾಕ್ಟ್ರ್ ನಿನಗೆ ಹೇಳಿಲ್ಲ ಬಟ್ಟಿ ಹೊಲಿಬೇಡವ ಅಂತಂದು, ಆದ್ರೂ ಹೊಲಿಯಕತ್ತೇನು? ಹ್ಮ್ ಆತು, ಹೊಲಿ ಹೊಲ್ಯಾಕ ನನ್ನ ಜಂಪರ್ ಹೊಲ್ದೇನ? ನನ್ನ ಜಂಪರ್ ಕೊಟ್ಟಾಗ್ಲೇ ಎರಡು ತಿಂಗಳ ಮ್ಯಾಗ ಆತವ. ಆ ಕಣ್ಣು ಆಪ್ರೇಷನ್ ಆಗೈತಿ, ಒಂದ್ ಎರಡು ತಿಂಗಳು ಹೊಲಿಯಲ್ಲ ಅಂದಾಕಿ ನಾನು ಹೋಲ್ಬಿಡು ಹೋಲ್ಬಿಡು ಅಂತ ಬಿಟ್ಟೆ. ಆದ್ರ ಆಕಿದು ಮಲ್ಲ ಒಂದು ಹೊಲ್ ಕಟ್ ಕಸಿದಿ ಒಂದು ವಾರದಾಗ ಆಕಿ ಮಗಳ ಮದುವೆ ಐತನ್ನತ್ಲಿಗೇನ. ಮತ್ ನಾ ಎರಡು ತಿಂಗಳಾಗೈತಲ್ಲ ಯಾಕ ನಂದು ಕೊಡಬಾರ್ದ? ಅಯ್ಯ ಬಾರವ, ನಾನು ಕೊಡಬಾರ್ದಂತಲ್ಲ, ಆಕಿ ಒಂದೀಟ್ ತುರ್ತೈತಿ, ನನಗೆ ಒಂದಿಟ್ಟು ಲಘು ಕೊಡು ಲಘು ಕೊಡು, ಒಂದ್ ಮತ್ತೆ ಯಾರು ಇಲ್ಲ ಯಾಕ ನೀನ ಹೊಲಿಯಾಕಿ ಹೊಲಿ ಹೊಲಿ ಅಂದ್ಲ, ಹಂಗಾಗಿ ಕೊಟ್ಟು ಬಿದ್ದು ಹೊಲದ್ನೇವ. ನೀನ್ ಬ್ಲಾ ಜಂಪರ್ ಅಲ್ಲ, ಅದ ಹಸಿರು ಬಣ್ಣದ್ದದಿಲ್ಲ? ಹ್ಞೂ ಹಸಿರು ಬಣ್ಣದ. ಅಲ್ಲ, ನೀನ ನೀ ಯಾಕೆ ಹೊಲಿತೀಯ ಯಕ್ಕ? ಆಕಿ ನಿನ್ ಸೊಸಿಗೆ ಹೇಳ್ಬೇಕಿಲ್ಲ, ಚಂದಗ ಮದುವೆ ಮಾಡಿ ಸೊಸಿ ಕರ್ಕೊಂಡ್ ಬಂದಿದಿ, ಆಕಿಗೆ ಹೇಳೋದ್ ಬಿಟ್ಟು ಕಾಸ ನೀನ ಹೊಲ್ಕೊ ಕೂತಿಯಲ್ಲ. ಅಯ್ಯಯ್ಯವ್ವ, ಚಲೋ ಹೇಳದ್ ನೋಡವ ತಂಗಿ ನೀನು. ಹಾ ಚಲೋ ಹೇಳ್ದೆ. ಹಾ ನಮ್ದು ಹೊಲನ ನಂಬ್ಕೊ ಕೂತ್ಕೊಂಡಿದ್ರ ಬಾಳೆ ಹಾಕಿತ್ತನ. ಇರ ಒಂದ್ ಎಕರೆ ಹೊಲದಾಗ ನಾವು ಎಷ್ಟು ಆಸ್ತಿ ಐತಂದ್ರೂ ನಾನು ಇದನ್ನ ನಮ್ಮ ಬಟ್ಟಿ ಹೊಲ್ಯಾಕ ಚಾಲೂ ಮಾಡಿದ ಮ್ಯಾಗ ಆಮೇಲೆ ನಿಮ್ಮ ಅಣ್ಣಗೆ ಒಂದಿಟ್ಟು ಚಲೋ ಆಗಿದ್ದು, ಆಮೇಲೆ ಅದು ಒಂದು ಒಂದು ಎಕರೆ ಇದ್ದಿದ್ದು ಎರಡು ಎಕರೆ ಆಗಿದ್ದು, ಎರಡು ಎಕರೆ ಇದ್ದಿದ್ದು ಮೂರು ಎಕರೆ. ಈಗ ಚಲೋ ನಾವು ಏನಂತಾರ ಒಂದಿಟ್ಟು ಏನ ಐತಿ ನಾಲ್ಕು ಮಂದ್ಯಾಗ ಅದೀವಿ ಅಂದ್ರೆ ಅದಕ್ಕೆ ಕಾರಣನ ನನ್ನ ರಾಟೆವ ಅಂತದ ಅಂತ ಬಂಗಾರ ಅಂತ ರಾಟಿ ನಾ ಅದು ಮದುವೆ ಕೈ ಕೊಡ್ತೀನಿ ನಾನು. ಯಾಕೆ ಬೇಕ? ಏನಾತ ಆಕಿಗೇನು ಬರುದಿಲ್ಲನ? ಬರುದಾ? ಅಯ್ಯ, ಅವತ್ತು ತಂದ ಲಂಗ ಹರಿದಿತ್ತಂತ. ಅತ್ತಿಯಾರ ಹೆಂಗು ರಾಟಿ ಐತಲ್ರಿ ಮನ್ಯಾಗ, ಒಂದಿಟ್ಟು ಹೊಲಿಗೆ ಹಾಕಿ ಕೊಡ್ರಿ ನನಗ, ನಂದರ ನಂದು ಲಂಗ ಹರಿದೈತಿ ಅಂದ್ಲು. ಹ್ಞೂ ಯಾಕಾಗೋಲ್ಲಕ್ ತಗೊಳವ, ಹೊಲ್ಕ ಹೋಗು, ಅಲ್ಲೇ ಹೊರಗೈತಿ ನೋಡು ಅಂದೆ. ಮೊದ್ಲ ಸರಿ ಕುಂದಿರ್ತೇನು ಹೊಲ್ಯಾಕ ಬರ್ತಾನ ಅಂದೆ. ನಾನು ಹೊಲ್ಯಾಕ ಎಂದು ಹೊಲ್ಯಾದ ಕಲ್ತೇ ಇಲ್ರಿ, ನಮ್ಮ ಮನ್ಯಾಗ ನಮ್ಮ ಸುನೀತಿ ಹೊಲಿತಾಳ, ಆಕಿ ಕಲ್ತಾಳ ರಾಟಿನ ಅಂದ್ಲು. ಮತ್ತು ನೀ ಏನು ಕಲ್ತಿದಿ ಅಂದೆ. ಏ ನಮ್ಮ ಅಕ್ಕಂತಿದ್ದೀನಿ ಉಂಡು ಉಂಡು ಅಂತಾಳ. ಮತ್ತೇನಂತ ಇದಕ್ಕೆ? ಏನೇನು ಬರುದಿಲ್ಲ, ಏನು ಉಪಯೋಗ ಇಲ್ಲ. ಅಯ್ಯಯ್ಯ, ಒಂದು ಹಾಡಿಲ್ಲ, ಒಂದು ಹಸಿ ಇಲ್ಲ, ಒಂದು ರಾಟಿ ಕಲ್ತಿಲ್ಲ, ಒಂದು ರಂಗೋಲಿ ಹಾಕಿದ್ ನೋಡಿಲ್ಲ ನಾನು. ಅದು ಎಂತದ ಏನೋ ಬಿಡ್ಸ ಅವಳಲ್ಲಿ ಕಾಗಕ್ಕನ ಕಾಲು ಗುಬ್ಬಕ್ಕನ ಕಾಲು ರಂಗೋಲಿ ಅಂತಾರ. ನೀ ಹಾಕದ ಮನಿ ಮುಂದೆ ಹಾಕ್ಯಾಳಲ್ಲ, ಹಾಕೇ ಹೋದಿಲ್ಲ. ನೀ ಎಂತ ಚಂದ ಬಳ್ಳಿ ರಂಗೋಲಿ ಹಾಕ್ತೇವ ನಾ ನೋಡೀನಿ. ಹ್ಞೂ, ಎಲ್ಲಾರ ಹಣೆ ಬರ್ದಾಗನು ಚಲೋ ಸೊಸಿ ಬರ್ದಿಲ್ಲ, ಏನ ಮಾಡ್ಬೇಕು? ಇವಂಗೂ ರಾಡ್ಯಾಗ ಜಗ್ಗಂದ್ರ ಜಗ್ ವಯಸ್ಸಾಗಿದ್ವ, ಯಾಲ್ಲೂ ಹೆಣ್ಣು ಹುಟ್ಲಿಲ್ಲ. ನಾವು ಹೇಳಿಲ್ಲ ಯಾನೇ ಸಂಬಂಧ ಅಂತಂದು. ಅದು ಒಂದು ಹೇಳಿದ್ವಿ ಅಂದಿದ್ರೆ ಆ ಹೆಣ್ಣು ಹತ್ತಿದ್ದಿಲ್ಲ. ಅದಕ್ಕೆ ಹಾಳಾಗೋಲೆ ಅಂತ ನಾವು ಬಡ್ರದ್ದು ಮನಿದು ತೊಗೊಂಬಂದ್ವಿ. ಏನಂತ ಅನ್ಕಂಡ್ವಿ, ಬಡ್ರ ಮನಿದ ಆದ್ರೂ ಹೆಂಗ ಒಂದಿಟ್ಟು ಹೊಂದ್ಕೊಂಡು ಎಲ್ಲ ಕಲ್ತಿರ್ತೈತಿ, ಎಲ್ಲ ಬರುತ್ತ ಮನ್ಯಾಗ ಅಡಿಗೆ ಪಡಿಗೆ ಅಂದ್ರೆ ಇದಕ್ಕೆ ಏನೇನು ಬರುದಿಲ್ಲ ಅಲ್ಲಿ, ಏನೇನೇನೇನು ಬರುದಿಲ್ಲ. ಹ್ಞೂ ನೋಡವ, ಹ್ಞೂ ಅದು ನೋಡ ಯಾಕ ಹಸಿರು ಜಂಪರ್ ಒಂದಿಟ್ಟ ನಂಗೆ ತೋರಿಸ್ಬಿಡವ. ಯಾಕಂದ್ರೆ ನೀನು ಭಾಳ ನಿನಗೆ ಬಟ್ಟೆ ಹೊಲ್ಯಾವು, ಅದ್ರಾಗ ನಮ್ಮೂರಾಗ ನೀನೇ ಒಬ್ಬಾಕೆ ಹೊಲ್ಯಾಕೆ ನಿನಗೆ ರಗಡ್ ಬರ್ತಾವು. ನಂದು ಎಲ್ಲರ ಕೊಡದಂದ್ರೆ ನಾನು ಏನು ಮಾಡಲಿ? ಅದಕ್ಕೆ ಇದ್ರದ್ದು ಮಾವಿನಕಾಯಿ ಮಾವಿನಕಾಯಿ ದಡಿ ಇತ್ತು ನೋಡು, ಅಂಥದ್ದು ನೋಡು, ಮಾವಿನಕಾಯಿ ದಡಿ ಬರ್ತಲ್ಲ ಅಂತ ಜಂಪರು. ಅದನ್ನು ನಾನು ಮೂವತ್ತು ರೂಪಾಯಿ ಮೀಟ್ರ್ ಹೇಳ್ದೆ ಯವ್ವ, ಮೂವತ್ತು ರೂಪಾಯಿ ಮೀಟ್ರ್ ಇಪ್ಪತ್ತೆಂಟು ರೂಪಾಯಿ ಮಾಡಿ ಕೊಟ್ಟ ನಾಯಕ್ಕ. ಯವ್ವ ರೊಕ್ಕಲ್ಲ ಏನನವ ಯವ್ವ, ನೀ ಕೊಳಿಬೇಡವ ಯವ್ವ. ಮತ್ತೆ ತಡಿ ಒಂದಿಟಾಕಿನ ಕರಿತೀನಿ, ಅಲ್ಲಿ ಚೀಲ ತುಂಬಿಟ್ಟೀನಿ ಒಳಗ. ಇಲ್ಲಿ ಅದಕ್ಕೆ ಇಡೋದಿಲ್ಲ ನೋಡಿ, ಇಲ್ಲಿ ಏನು ಇಟ್ಕೊಂಡಿಲ್ಲ, ಇಲ್ಲಿ ಒಂದು ತುಣುಕ್ ಬಟ್ಟಿ ಸುಮ್ಮನೆ ಇಡೋದಿಲ್ಲ ಯವ್ವ. ಏನು ಜನ ಬಿಡ, ಕುಂದ್ರು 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 ಹೇಳ್ತೀನಿ. ಹಾ ಅದು ಅನ್ಕೊಂಡು ನಾನು ಇಷ್ಟು ಸ್ವಚ್ಛ ಇಟ್ಕೊಂಡಾಳಲ್ಲ, ಇಲ್ಲಿ ಮಂದಿ ನಿಂದ್ರಕ್ಕಿದ್ದಿಲ್ಲ ಅಂತ ಪರಿ ಬಟ್ಟೆ ಉಟ್ಕೊಂತಿದ್ಲು ನಾನು. ಹ್ಞೂ ಬಡ ಈಕಿನ ಕಟ್ ಮಾಡ್ಬೇಕು ಕತ್ತರಿಸ್ಬೇಕಂತಂದು ಅಳತಿ ಮಾಡಿ ಇಟ್ಟಿರ್ತಿದ್ ನೋಡು ಬಟ್ಟಿನ. ಯಾರು ತೊಗೊಂಡೋಗಿದ್ರ ಏನಯ್ಯವ್ವ ಬ್ಯಾಡವಯ್ಯವ್ವ, ನಮ್ಮ ಊರಾಗ ಇಂಥ ಬರಿಗೆಟ್ಟರ್ತಾರ ನನಗೂ ಗೊತ್ತಿಲ್ಲ ಬಿಡು. ಅಲ್ಲ ಒಂದು ತುಣುಕ್ ಬಟ್ಟಿ ಬಿಟ್ಟಿಲ್ಲ ಯವ್ವ, ಅದಕ್ಕೆ ಬ್ಯಾಡ ಅಂತ ಒಳಗಿಟ್ಟಿನ ತಡಿ ಈಕಿ ಕರಿತೀನಿ. ಅಲ್ಲೇ ನಿರ್ಮಲಿ, ನಿರ್ಮಲಿ ಅತ್ತೀರ ಅಲ್ಲಿ ಚೀಲದಾಗ ಗುಟಕ್ಕ ಇದ್ರದಂತದೈತಲ್ಲ ಜೋಳಿಗೆ ಅಂತದ, ಆ ಗುಟಕ್ಕ ಹಾಕಿ ನೋಡು, ಅದ್ರಾಗ ಹಸಿರ್ದು ಮಾವಿನಕಾಯಿ ದಡಿ ಇರೋದು ಜಂಪರ್ ಐತ ನೋಡೋಗು. ಹ್ಞೂ ರೀ ಅತ್ತಿಯಾರ, ನೋಡ್ತೇನೆ ರೀ. ಹೆಸರು ಚಲೋ ಐತ್ ಬಿಡು ನಿರ್ಮಲಿ. ಹ್ಞೂ ಏನು ಚಲೋ ಐತಿ ನೋಡಾಕರ, ಏನ್ರ ಚಂದದ ನೋಡು. ಆ ಅದು ಬಲಕಲ್ ಕಣ್ಣು ಒಂದಿಟ್ಟು ಒಂಡ್ರ ಕಣ್ಣು ಐತಿ, ಅದು ಲಕ್ಷ ಕೊಟ್ಟು ನೋಡ್ಬೇಕು ಅಂದ್ರೆ ಗೊತ್ತಾಗತ್ತ. ಅಯ್ಯ ಒಂಡ್ರ ಕಣ್ಣಿದ್ರ ಗಂಡ ಮನೆಗೆ ಭಾಳ ಒಳ್ಳೇದಾಗತ್ತಂತಾರ ಅಳ ಎಕ್ಕ. ಬಿಡ ನಿನ್ನ ಒಳ್ಳೇದಾಗತ್ತ, ಒಂದಿಟ್ಟು ಸಂಸ್ಕಾರ ಇಲ್ಲ, ಒಂದು ಏನು ಬರುದಿಲ್ಲ. ಬೇಕಾರ ನಾನಂತರೂ ಮನೆಗೆ ಜಂಪರ್ ಹೊಲಕ್ಕೆ ಹಾಕಕ್ ಬರೋರ್ಗೆ ಯಾರಿಗೂ ಚಾ ಕುಡ್ರಿ ಅನ್ನೋದಿಲ್ಲ. ಹಾ ಹಾ ಅದು ಗೊತ್ತೈತಿ, ನೀ ಯಾರಿಗೂ ಇತ್ತಾಗ ಬಂದು ಒಂದು ಒಂದು ಕಪ್ ಚಾ ಹಿಡೀರಿ ಅಂದಿಲ್ಲ ಬಿಡು, ಅದು ಗೊತ್ತೈತಿ ಗೊತ್ತೈತಿ ನನಗೆ, ನೀ ಹಿಡಿ ಅನ್ನಲ್ಲ ಅನ್ನೋದು. ನಾನೇನು ಆಸೆ ಮಾಡಲ್ವಾ ನಿಮ್ಮ ಮನೇಲಿ ಕಪ್ ಚಾಕ? ನಮ್ಮ ಮನ್ಯಾಗ ಏನು ನಾವು ಬೆಲ್ಲಕ್ಕೆ ಏನು ದಾಡಿ, ಸಕ್ರಿಗೆ ಏನು ದಾಡಿ, ನಮ್ಮ ಮನ್ಯಾಗ ಸಕ್ರೆ ಆಗುಳ್ ಬಿಡವ ಕೊಂಡು ತಿನ್ನೋದು ನಮ್ಮ ಕೈಲೆ. ಬೆಲ್ಲ ಏನೋ ಯಾಕ ಬೇಕಾದಂಗಿರತ್ತೆ. ಹಂಗಲ್ಲಲೇ ಇರವ, ಬೇಸರ ಮಾಡ್ಕೋಬೇಡ, ನಾ ಹಂಗೆ ಹೇಳಕತ್ತಿಲ್ಲ. ಈಗ ಯಾರ ಬಂದ್ರ ಒಂದಿಟ್ಟು ಚಾ ಮಾಡಂದ್ರೆ ಹ್ಯಾಂಗೆ ಮಾಡ್ಬೇಕು ಚಾನ? ಇಲ್ಲ ಕತ್ತಿ ಉಚ್ಚಿ, ಹ್ಞೂ ಇಲ್ಲ ಅದ ಒಂದು ಚಾ ಪುಡಿನೇ ಇರೋದಿಲ್ಲ, ಬರೀ ಬೆಲ್ಲ ಸುರಿದು ನೀರು ಹಾಕಿರ್ತ ಹಿಂಗೆ ಮಾಡ್ತೈತೆ ಬಿಡ ಯವ್ವ. ಅದಕ್ಕೆ ಯಾರು ಬಂದ್ರು ಚಾ ಮಾಡನ್ನೋದಿಲ್ಲ, ಎದಕ್ಕೆ ಮಾಡನ್ನಲ್ಲ ಇದಕ್ಕೆ ಮಾಡನ್ನೋದಿಲ್ಲ ನೋಡು ಆಟ. ಯಾಕ ಮೊದ್ಲರ ಎಲ್ಲವ, ಮೊದ್ಲರ ಎಲ್ಲಿ ಯಾರಿಗೂ ಒಂದು ಕಪ್ ಒಳಗೆ ಕರ್ದು ಚಾ ಕುಡಿಸಿ ಹೇಳ. ಆ ಎಲ್ಲಾರ್ಗು ಇಲ್ಲೇ ಕುಂದ್ರಿಸ್ತೀನಿ ನಾನಂತೂ. ಇಲ್ಲಿಂದ ನಿನ್ನ ಮನೆ ಹ್ಯಾಗ ಒಳಗೈತೆ ಅಂತ ಇದುವರೆಗೂ ನೋಡಿಲ್ಲವ, ಮತ್ತೆ ನಾ ಸುಳ್ಳು ಹಾಕಿಲ್ಲಿ ಯವ್ವ. ನಮ್ಮ ಅತ್ತಿದ್ದಲ್ಲ ಮೊದ್ಲು, ಹ್ಞೂ ಹೆಚ್ಚಿನ ಮಡಿ ಆಕಿಗೆ ನಾನು ಇದನ್ನ ಮಾಡೋದ ಇಷ್ಟ ಇದ್ದಿದ್ದಿಲ್ಲ. ಹ್ಞೂ ಈ ಮನಿನ ಆ, ಇನ್ನ ಮೊದ್ಲು ನೋಡಿ ಇನ್ನು ಹೇಗಿತ್ತು, ಮ್ಯಾಗ ಚಾಪ್ರಿತ್ತು. ಇಲ್ಲೇ ಏಟತ್ತಿದ್ರು ಇಲ್ಲೋಡಿ, ಇಲ್ಲಿ ಬ್ಯಾಸ್ಗ್ಯಾಗ ಕುಂದ್ರಿಸ್ಕೊಡ್ತಿದ್ದಿಲ್ಲ ಏನಿಲ್ಲ, ಇಲ್ಲೇ ಕುಂತ ಹೊಲ್ದಿನ ಯವ್ವ. ಅದು ಮತ್ತು ಏನು ಹೆಸರ ಒಂದಿವ್ಸ ರೊಕ್ಕ ಕೈಯಾಗ ಬರ್ತಾವ ಅನ್ನೋದಕ್ಕ ಹ್ಞೂ ಅಂದ್ಲು. ಇದನ್ನ ನಾನು ರಾಟಿ ತಗೊಳಕ ನಮ್ಮ ಅತ್ತಿ ಜೊತೆಗೆ ಹಕ್ಕ್ಯಾಡಿ ಹಕ್ಕ್ಯಾಡಿ ಮತ್ತು ಹೊಟ್ಟಿಗೆ ಏನು ತಿನ್ನನು, ಒಂದು ಹೊಲ ಇಲ್ಲ ಮನಿ ಇಲ್ಲ. ನಾನು ಬಂದಾಗ ಏನಿದ್ದಿದ್ದಿಲ್ಲ ಇವ ಇವ್ರ ಮನ್ಯಾಗ. ಹ್ಮ್ ನಾನೆಲ್ಲ ಮಾಡೀನಿ, ನಾನು ನಾನು ಮಾಡಿದ್ದಕ್ಕಾಗೈತಿ ಹಿಂಗತ ಮನಿ. ಈಗ ಸುತ್ತ ಕಲ್ಲಿಂಗ್ವಾಡಿ ಹ್ಮ್ ಮ್ಯಾಗ ಬೇಕಾದಂಗ ಜಂತಿ ಹಾಕಿ ಮಡ್ಗಿ ಮನಿ ಹಾಕ್ಸಿದ್ದು ನಾ ದುಡ್ದು ರೊಕ್ಕದಾಗ. ಹ್ಮ್ ಹ್ಮ್ ಆದ್ರೆ ಊರನಾರು ಅಂತಮ್ಗಳು ಬೇರೆ ಆದ್ರೆ ಆಸ್ತಿ ಬಂತು ಅದಕ್ಕೆ ಹಾಕ್ಸಿರಿ ಅಂತಾರ ಮತ್ತ. ಹ್ಮ್ ಬಂತವ ಬಂತು, ಏಟ್ ಬಂತು ಗೊತ್ತಲ್ಲ ನಿನಗನು, ಏಟ್ ಆಸ್ತಿ ಕೊಟ್ಟಾರ ನದ್ ನಿನಗೇನು ಗೊತ್ತಿಲ್ಲ ನಂಗಿಲ್ಲ ಏನಿಲ್ಲ ಏನಿಲ್ಲ ಬಿಡ ಯವ್ವ. ಏಟ್ ಇತ್ತು ಆಸ್ತಿ ಅನ್ನಕರ ಏನಿತ್ತು? ಹಾ, ನಾ ದುಡ್ದ ಮ್ಯಾಗನ ಒಂದು ಹೊತ್ತು ಕುಳ್ಕಂಡಾರ, ಆ ಒಯ್ದಿದ್ದಿಲ್ಲ ಏನಿಲ್ಲ. ಹ್ಮ್ ಹೋಗ್ಲಿ ಬಿಡು, ಈ ಕೇಟತ್ ಹೋದ್ಲೋಡು. ಆಕಿ ಈಕಿ ಪಕ್ಕಿರ ಒಂದು ಪಕ್ಕಿರ ಒಂದು ಮಗನ ಮದುವೆನ ನಿನ್ನ ಮಗನ ಜೊತೆಗೆ ಆಗೈತಿ ಅಂದ್ರ ಜೊತೆಗೆ ಅಂದ್ರ ಒಂದ್ ಎರಡು ದಿನ ಹೆಚ್ಚು ಕಮ್ಮಿ ಆತ. ಆಕಿಗಾಗ್ಲೇ ನಾಲ್ಕರಾಗೈತಂತ ನೋಡು. ಹೌದಾ, ನಾಲ್ಕರಾಗೈತ? ಯವ್ವ ಒಲ್ಲೆವ ನಾನು. ಇದು ಯಾ ಗೊಡ್ಡೆ ಮೇ ಕರ್ಕೊಂಬಂದು ಮನ್ಯಾಗ ಸೊಸಿ ಮಾಡ್ಕೊಂಡೇನ ನಾನು ಕರೇನ. ಏರ ಐತ್ರಿ, ಹಸಿರ್ದು ಐತ್ರಿ ಜಂಪರ್. ಹಾ, ಅದಾಗ ಅದಕ್ಕ ಮಾನ್ಕಾಯಿ ಬುಟ್ಟ ಐತಲ್ಲವ, ಹಿಂಗ ದಡಿ ಐತ್ ನೋಡು, ಅದ ಹೌದಿಲ್ಲ? ಹ್ಞೂ ರೀ ಅಕ್ಕಾರ, ಅದ ಐತ್ರಿ. ನೋಡು, ನಾನು ಅವತ್ತು ಹೇಳಿದ್ನಲ್ಲ, ಅವರು ನಮ್ಮ ಪಕೀರ ಒಂದು ಮಗಂದನು ನಿಮ್ಮ ಜೊತೆಗೇನೆ ಮದುವಿತ್ತವ ನಮ್ಮ ಊರಾಗ ಅಂತ ನಿಮ್ಮ ಊರಾಗ ಬಂದಾಗ ಅಂದ್ನಲ್ಲ, ನೆನಪೈತ ನಿಂಗ? ಹ್ಞೂ ನೆನಪೈತ್ರಿ ಅತ್ತಿಯರ. ಹ್ಞೂ ಆ ಹುಡುಗನ ಹೆಂಡತಿ ಬಸ್ರದ ಅಂತ ನೋಡಿ ಈಗ ನಾಲ್ಕರಾಗ ಐತಂತ. ನೀನೇನ ಯವ್ವ, ಏನೇನು ಇಲ್ಲ ಅಲ್ಲಿಂದ. ಹಾ ನೋಡವ್ವ ತಂಗಿ, ಯಾವ ವಯಸ್ಸಾಗ ಏನಾಗ್ಬೇಕು ಆಗಿಬಿಟ್ರ ಚಂದ, ಇಲ್ಲಂದ್ರ ಭಾಳ ವಜ್ಜ. ಹ್ಮ್ ಅದ್ರಾಗ ನಿನಗೇನು ತುಸು ವಯಸ್ಸಾಗ್ಯಾವ? ಆ ಜಗ್ ವಯಸ್ಸಾಗ್ಯಾವು ಆಗ್ಲೇ ನಿನಗೀಗೇನು ಎಷ್ಟಾಗೈತವ? ಒಂದು ಇಪ್ಪತ್ತಾರು ಅದಾವ ನಿನಗೀಗ. ಹ್ಮ್ ಇಪ್ಪತ್ನಾಲ್ಕು ರೀ. ಹ್ಞೂ ಮತ್ತು ಇಪ್ಪತ್ನಾಲ್ಕು. ನಾನು ಹದಿಮೂರು ವರ್ಷಕ್ಕೆ ಮದುವೆ ಆಗೈತಿ, ಹದಿನಾಲ್ಕು ವರ್ಷಕ್ಕೆ ನಮ್ಮ ಮೊದಲನೇ ಮಗಳು ಕೈಯಾಗಿದ್ಲು ನೋಡು. ಹ್ಞೂ ನಾವೆಲ್ಲ ಹದಿನೈದು ವರ್ಷದಾಗ ನಮ್ಮ ಮಕ್ಳು ಮಾಡ್ಕೊಂಬಿಟ್ಟಿವಿ. ಆಮೇಲೆ ಈಗೀಗ ಈಗೇ ನನಗೆ ಆರು ಮಂದಿ ಮಕ್ಳು ಅದಾರಲ್ಲ, ಆರು ವರ್ಷ ಟಪ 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 ಅಂತ ಹಡ್ದು ಬಿಟ್ಟಿವಿ ನಾವು. ಈಗ ಆರಾಮಾಗದೀವಿ. ಈಗ ನನ್ನ ಮಗಳದು ನನ್ನ ಮಗಳದು ಬಾಣಂತನ ಮಾಡಕತ್ತೀನಿ ನೋಡಿ ನಾನು. ಹಂಗೆ ನೋಡಿದ್ರೆ ನೀನು ಕಂಡಾಪಟ್ಟಿ ವಯಸ್ಸಾಗ್ಯಾವ ಬಿಡು, ಭಾಳ ವಯಸ್ಸಾದು. ಹ್ಞೂ ಹ್ಞೂ ಯಾಕ ಈಕಿಗೆ ಮಕ್ಳಾಗದು ವಜ್ಜ ಐತವ, ಮಕ್ಳಾಗುದಿಲ್ಲ ಕಾಣ್ತೈತಿ. ಅತ್ತಿಯರ ಇವ್ರಿಗೂ ವಯಸ್ಸಾಗ್ಯಾವು, ಮತ್ತು ಇವ್ರಿಗೆ ಹೆಂಗೆ ಕಮ್ಮಿ ವಯಸ್ಸಾಗ್ಯಾವನ್ರಿ? ಇವ್ರಿಗೂ ನನ್ಕಿಂತ ಎರಡರಷ್ಟು ವಯಸ್ಸಾಗ್ಯಾವು. ಮತ್ತು ಅದಕ್ಕೆ ಏನಾರ ಮಕ್ಳಾಗ್ಲಿಲ್ಲ ಅಂದ್ರೆ ನನಗಂದ್ರೆ ನಾನೇನು ಮಾಡ್ರಿ? ಲೇ, ಊರಾರ್ ಮುಂದ ನನ್ನ ಮಗ್ಗ ವಯಸ್ಸಾಗ್ಯಾವ ಅಂತ ಹೇಳ್ತೀಯ ಬೋಸುಡಿ ನಿನ್ ಇವತ್ತ. ಯಾಕ ಯಾಕ ಇರ್ಲಿ ಬಿಡು. ಹಾಗ ಯಾಕ ಆಕಿಗೆ ಏನು ಕಲಿಸ್ದಂಗ ಆಗಿಲ್ಲ ಮನ್ಯಾಗ, ಕಲೀಲಾರ್ದ ಹಾಗ ಬಂದು ನಿಂತು ಬಿಡೈತೆ ಅನ್ಸತ್ತೆ. ತಯಾರಾಗಿ ಬಿಟ್ಬಿಡು. ಏನು ಮಾತಾಡ್ಬೇಕು ಏನು ಮಾತಾಡ್ಬಾರ್ದು ಅನ್ನೋದು ಗೊತ್ತಿಲ್ಲ ಆಕಿಗೆ. ನಮ್ಮ ಮನೆಗೆ ಬಂದು ಜಗಳ ಹಚ್ಚ ಉದ್ಯೋಗ ಮಾಡ್ಬೇಡ್ರಿ ಅಕ್ಕರ. ನಿಮ್ದೇನೈತಿ ಜಂಪರಿಂದ ಹೊಲ್ಯಾಕ್ ಕೊಡೋದು ಆಟ್ರಾಗ ಇರ್ರಿ, ಜಾಸ್ತಿ ಜಾಸ್ತಿ ಮಾತಾಡಕ್ ಬರ್ಬ್ಯಾಡ್ರಿ. ಮಾಡ್ತೀನಿಲೆ ನಿನಗ, ನಾನಲ್ಲ ಮಾಡ್ತೀನಿ ನಿನಗ. ಏ ಗೋಪಾಲ, ಗೋಪಾಲ ಲವ್, ತಿನ್ನೋದು ಉಣ್ಣೋದು ಬೀಳೋದು ನಾಯಿ, ಹೋಗಿ ಹೊಲ್ದಾಗ ಕೆಲಸ ಮಾಡಿಸ್ಮೇಲೆ ಗೊತ್ತಿಲ್ಲ ರಾಡೆ. ಲವ್ ಗೋಪಾಲ.
ಏನ್ ಬೇವ ಏನ್ ಈಗ ಹೊಲ್ದಾಗ ದಮ್ ದಣೆ ಬಂದು ಒಂದಿಟ್ಟು ಅಡ್ಡಾಗನಂತ ಅಡ್ಡಾಗಿ ನೋಡು ಬಿಸ್ಲಾಗ ಏನ್ ಕಾಡ್ತಿದಿ?
ಯಪ್ಪ ನೋಡ ಗೋಪಾಲ, ನಿಮ್ಮ ಮನೆಗೆ ಒಂದಿಟ್ಟು ನಿಮ್ಮವ್ಗ ಕೈಯಾಗ ಜಂಪರ್ ಹೊಲ್ಯಾಕ ಕೊಡಾಕ್ ನಾ ಬಂದೀವಿ. ಏನೋ ಒಂದಿಟ್ಟು ದೊಡ್ಡರಾಗಿ ಒಂದು ಮಾತು ಏನಂದಿಲ್ಲಪ್ಪ, ಹಂಗೆಲ್ಲ ಅನಬಾರ್ದವ ಅಂತ ಅತ್ತಿಗೆ ಎದುರೆದ್ರ ಮಾತಾಡಬಾರ್ದು ಅಂದ್ರ ನನಗೂ ಎದ್ರೆದ್ರ ಮಾತಾಡ್ತಾಳ, ನಿಮ್ಮವ್ಗೂ ಎದುರು ಮಾತಾಡ್ತಾಳೋಳು.
ಯಾಕ್ಲೆ ಯಾಕ ಅವುಗೆ ಎದುರು ಮಾತಾಡಕತ್ತಿದಿ? ಯಾಕ ಮಾನ ಮರಿತೈತಿಲ್ಲ ನಿನಗ? ಯಾಕ ಚಂದಾಗ ಬಾಳೆ ಮಾಡ್ಬೇಕಂತ ಮಾಡಿಯಾ ಇಲ್ಲ?
ಮತ್ ನೋಡ್ರಿ ನಿಮ್ಮವ್ ನನಗ ಹೋದರ್ ಬಂದಾರ ಹೋದರ್ ಮುಂದೆಲ್ಲ ವಯಸ್ಸಾಗೈತಿ ವಯಸ್ಸಾಗೈತಿ ಅಂದ್ರೆ ಮತ್ತೆ ನನಗೆ ಸಿಟ್ಟು ಬರುದಿಲ್ಲನೇ? ಬಿಗಿಲ ಬಿಗಿಲ ಆಕಿ ಮಾತ್ ನೋಡ್ಲಾ, ಇನ್ನೊಮ್ಮೆ ನಿನ್ನ ಮುಂದ ಬ್ರ ಅನ್ನಬಾರ್ದು, ಹಂಗ ಬಿಗಿ ಹೇಳ್ತೀನಿ. ಬಿಗಿ ಆಕಿಗೊಂದ. ಏಯ್ ಹೇಳ್ತೀನಿ ನೋಡ್ರಿ, ಮತ್ ನಾನು ನೀವು ಹಿಂಗೆ ಹೊಡೆದು ಪಡೆದು ಮಾಡಿದ್ರೆ ಮತ್ತೆ ಬಗ್ಗಿನ ಹರಿಯಂಗಿಲ್ಲ. ಆ ನಾನೇನು ಸುಮ್ಮನೆ ಕುಂದ್ರಕ್ಕೆಲ್ಲ, ಮತ್ತ ನಾನು ಮತ್ತೆ ತಿರುಗಿ ಹೊಡ್ಯಾಕೆ ಅದಿ ನೋಡು. ನನ್ನ ಮಗ್ಗ ತಿರುಗಿ ಓದಿ ಹೊಡಿತೀಯ ನಿನ್ನ? ಅವ್ವ ನಡಿ ನಡಿಲೆ ಬಿಡಾಡಿ, ನಿಂದ ಬಾಳ ಐತಿ ಲವ್, ಕರ್ಕೊಂಡು ಹೋಗಿ ಸರ್ರಿಗಿ ನಡಿಲಿ, ಇಲ್ಲ ಬಾರ್ಕೋಲ್ ಹರಿಬೇಕು ಒಂದು, ಈಕಿ ಚರ್ಮ ಕಿತ್ಕೊಂಡ್ ಬರ್ಬೇಕು ಒಂದು. ಹಂಗ ಇವತ್ತಕಿ ಶಣದಿ ಚಮಡಿ ಸುಲದಿ ನಿನಗ್ ಕೂಡ ಹಾಕ್ತೀನಿ, ಇಲ್ಲ ಅಂದ್ರ ಮತ್ತೆ ನಿನಗೆ ಇಲ್ಲಿ ಇವತ್ತ ಕರ್ಕೊಂಡು ಹೋಗಿನ ಕರ್ಕೊಂಡು ಹೋಗಿನ. ಭಾಳ ಸೊಕ್ಕಿಗೆ ಬಂದ್ಬಿಟ್ಟಾಳ. ಒಂದ ಎಲ್ಲ ಊರಾಗಿರೋರು ಎಲ್ಲಾರು ಬಸರಾಗ್ಯಾರ, ನಾನು ಮರ್ಯಾದೆ ತೆಗಿಬೇಕಂತಂದು ಬಸರು ಇಲ್ಲ ಹಸುರು ಇಲ್ಲಿ ಈಕಿದ ಕರ್ಕೊಂಡು ಹೋಗಿದ್ದೀನಿ ಹೇಳ್ತೀನಿ ನಾನು.
ಹ್ಞೂ ಬೇವ, ಇನ್ನೊಮ್ಮೆ ಇನ್ನೊಮ್ಮೆ ಏನು ಮಾತಾಡ್ಬಾರ್ದಕ್ಕಿ, ಹಂಗ ಮಾಡಿ ಕರ್ಕೊಂಬರ್ತೀನಿ.
ಇವ ಬಿಡ್ರಿ, ಇನ್ನು ಯಾಕತ್ತ ಕೂದ್ಲ ಬಿಡ್ರಿ, ನಾನೇನ್ ಅನ್ಬಾರ್ದಂದಿಲ್ಲ, ಬಿಡ್ತಿಲ್ಲ ಬಿಡ್ತಿಲ್ಲ ನೀನು ನಿನ್ನ ಬಿಡು. ಮತ್ತೆ ಎದುರು ವಸ್ತ್ಯ ನಿನ್ನ ನೋಡ ಕರ್ಕೊಂಡಲ್ಲ ಒಳಗ ಇಲ್ಲಡಿ ಇಲ್ಲಿ ಬಿಡ್ರಿ ಬಿಡ್ರಿ ಅಂದ್ರೆ ಬಿಡ್ಬೇಡ, ಬಾರ್ಕೋಲ್ ತಗೊಂಡೋಗು. ಹಿಂಗ ಸೆಳಿಬೇಕಂದ್ರೆ ಹೇಳ್ತೀನಿ, ಹಂಗ ಸೆಳಿಬೇಕು, ಬಾರ್ಕೋಲ್ ಹರಿವರೆಗೂ ಬಿಡ್ಬೇಡ. ಕರ್ಕೊಂಡು ಹೋಗಿಕ್ಕಿನ ಕರ್ಕೊಂಡು ಹೋಲ ಐತಿಕ್ಕಿಗೆ.
ನಡಿ, ನಮ್ಮವ್ಗೆ ಎದುರು ಮಾತಾಡ್ತೀಯ? ಮಾನ ಮರಿದಿಲ್ಲ ನಿನಗ? ಇದ್ನ ಕಷ್ಟ ನಿಮ್ಮವ್ವ. ನಡಿ ಬಾ, ನಿನಗ ಐತ್ ಬಾ ನಿನಗ.
ಯವ್ವ ಬಿಡ ಕೂದ್ಲ ಬಿಡ ಬಿಡು. ಆದ್ರೂ ಏನ ಹೇಳಕ್ಕ ನೀನ್ ಹೆದರ್ಕಿಲ್ಲಕ್ಕಿಗೆ.